ನಮಸ್ತೆ, ನನ್ನ YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ತಿಂಡಿಗೆ ಆಲೂಗೆಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಕೆಲಸ ಎಲ್ಲ ಮುಗೀತು, ಅದಕ್ಕೆ ತಿಂಡಿನೂ ಬೇಗ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಂಗೆ ಒಂದೆರಡು ಮಾತು ಆಡ್ತೀನಿ. ಏನಪ್ಪ ಅಂದರೆ, ನಮ್ಮ ಅಕ್ಕವ್ರ ಮನೆಗೆ ನಾನು ಹೋಗಿ ಒಂದು ವರ್ಷ, ಒಂದೂವರೆ ವರ್ಷ ಆಗಿತ್ತು. ಮೊನ್ನೆ ಜಾತ್ರೆಗೆ ಹೋಗಿದ್ದಿದ್ದು ನಾನು. ಅದಕ್ಕೆ ಮುಂದಾಗ ಒಂದು ದಿವಸ ನಮ್ಮ ಅಕ್ಕನಿಗೆ ಏನೋ ಅದೊಂದೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು ಅವಲೇ. ಒಂದು ಏಟಾಗ್ಬಿಟ್ಟಿತ್ತು ಗಾಡಿಯಿಂದ ಬಿದ್ದು. ಅವತ್ತು ಹೋಗಿದ್ದು ನಾನು ಫಸ್ಟ್ ಟೈಮ್ ನಮ್ಮ ಅಕ್ಕವ್ರ ಮನೆಗೆ. ಎರಡನೇ ಸಲ ಜಾತ್ರೆಗೆ ಹೋದೆ. ಅವತ್ತು ಹೋಗಿ ನಾನು ಬಂದೆ, ಮತ್ತು ಜಾತ್ರೆಗೆ ಹೋದೆ. ಜಾತ್ರೆಗೆ ಹೋಗಿದ್ದಕ್ಕೆ ಎಷ್ಟು ಖುಷಿ ಆಯಿತು ಅಂದರೆ, ನಾನು ಒಂದೂವರೆ ವರ್ಷದ ಮೇಲೆ ನಮ್ಮ ಅಕ್ಕವ್ರ ಮನೆಗೆ ಹೋಗಿದ್ದು, ಅಷ್ಟು ಖುಷಿ ಆಯಿತು. ಆಮೇಲೆ ಜಾತ್ರೆ ದಿನ ಎಲ್ಲ ನಮ್ಮ ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವೆಲ್ಲ ನೋಡಿದ್ದೀರಾ. ಅದು ನನಗೆ ಎಷ್ಟು ಖುಷಿ ಅಂದರೆ, ಈಗಲೂ ನಾನು ಒಂದೊಂದು ಸಲ ಎಷ್ಟು ಒಂದು ಪ್ರೀತಿ ಇತ್ತು ಅಂದರೆ, ನಮ್ಮ ಅಕ್ಕನ ಮಗ ಆಗಿರ್ಬೋದು, ನಮ್ಮ ಅಕ್ಕನ ಮಕ್ಕಳೆಲ್ಲರೂ ಅಷ್ಟೇ, ನಮ್ಮ ಅಕ್ಕನ ಸೊಸೆ ಎಲ್ಲ ಎಷ್ಟು ಒಂದು ಪ್ರೀತಿ ಕೊಟ್ಟು ನಗ್ನಗ್ತಾ ಮಾತಾಡಿಸಿ ಅಂದರೆ, ನಮ್ಮ ಅಕ್ಕವ್ರ ಮನೆಗೆ ನಾನು ಹೋದರೆ ಒಂದು ನನ್ನ ಅಕ್ಕನ ಮಕ್ಕಳು ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ, ಅವ್ರು ತೋರಿಸ್ಕೊಳ್ಳಲ್ಲ ಅಷ್ಟೇ. ನಾನು ಬಳೆ ತೊಡ್ಕೊಳ್ಳಲ್ಲ ಕಣಪ್ಪ ಬೇಡ ಅಂದರೂ ನಮ್ಮ ಅಕ್ಕನ ಮಗ ದೊಡ್ಡ ಮಗ ಅವ್ನಿಗೆ ನೋಡಿ ನಾನು ಅವಲೇ ಒಂದು ಅವನಿಗೂ ನೋಡಿದೆ ಅಷ್ಟೇ ವರ್ಷ ಆಗಿತ್ತು, ಒಂದೂವರೆ ವರ್ಷನೇ ಆಗಿತ್ತು. ಎಳ್ಕೊಂಡೋಗಿ ನನಗೆ ಬಳೆ ತೊಡಿಸ್ದ. ನನಗೆ ಎಷ್ಟು ಅಂದರೆ, ನಮ್ಮ ಚಿಕ್ಕಮ್ಮ ಇರೋದು ಒಂದೇ ಒಂದು ಚಿಕ್ಕಮ್ಮ ಅಂತ ಎಷ್ಟು ಪ್ರೀತಿ ಮಾಡ್ತವೆ ಅಂದರೆ, ಏನಂದರೆ ತೋರಿಸ್ಕೊಳ್ಳಲ್ಲ, ಯಾರ ಥರನೂ ತೋರಿಸ್ಕೊಳ್ಳೋದು ಅವೆಲ್ಲ ಮಾಡಲ್ಲ. ಅವ್ರ ಮನಸ್ಸಲ್ಲಂತೂ ನನ್ನ ಮೇಲಂತೂ ಪ್ರೀತಿ ಗೌರವ ಇದ್ದೇ ಐತೆ. ನಮ್ಮ ಚಿಕ್ಕಮ್ಮ ಅನ್ನೋದೊಂದು ಪ್ರೀತಿ ಐತೆ ನನ್ನ ಮಕ್ಕಳಿಗೆ. ಅವ್ರು ಎಲ್ಲೇ ಇರಲಿ ಹೆಂಗೇ ಇರಲಿ ಅವ್ರು ಚೆನ್ನಾಗಿರಲಿ. ಆಮೇಲೆ ನಮ್ಮ ಅಕ್ಕನ ಮಗ ಚಿಕ್ಕವನು, ಅವನಿಗೆ ಒಂದು ಸ್ವಲ್ಪ ಮೂಗು ಏಟಾಗ್ಬಿಟ್ಟಿತ್ತು. ಆವಾಗಲೂ ಸಹ ನಾನು ವೀಡಿಯೋ ಕಾಲ್ ಮಾಡಿ ನೋಡಿದ್ನೇ ಹೊರತು ನಾನು ಹೋಗಿ ನೋಡೋಕ್ಕಾಗಲಿಲ್ಲ, ಅದೊಂದು ಬೇಜಾರು. ಆಮೇಲೆ ಅವರು ಅಷ್ಟೇ, ನನ್ನ ಮಗ ಚಿಕ್ಕೋದಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಅಕ್ಕ. ನನ್ನ ಮಗನ್ನ ಒಂದು ಸ್ವಲ್ಪ ದಿನ ಸಾಕ್ತು ನಮ್ಮ ಅಕ್ಕ, ನನ್ನ ಚಿಕ್ಕ ಮಗನ್ನ. ಅವನನ್ನು ಅವ್ರ ಬಟ್ಟೆ ಇಕ್ಕೊಂಡೆ, ನಮ್ಮ ಅಕ್ಕನ ಮಕ್ಕಳು ಬಟ್ಟೆ ಇಕ್ಕೊಂಡೆ ನನ್ನ ಮಗ ಬೆಳೆದಿರೋದು. ನಾವು ಹೆಂಗಪ್ಪ ಅಂದರೆ, ನಾನು ಒಂದೂವರೆ ವರ್ಷ ನಾನು ಏನಕ್ಕೆ ಹೋಗಿರಲಿಲ್ಲ, ಏನೋ ಸ್ವಲ್ಪ ಹಿಂಗೆ ಇರುತ್ತಲ್ವ ಮನಸ್ತಾಪ, ಅದಕ್ಕೋಸ್ಕರ ನಾನು ಹೋಗಿರಲಿಲ್ಲ. ಅಂದರೆ ನನಗೆ ಸ್ವಲ್ಪ ಅವಾಗ ಹಿಂಗೆ ಏನೋ ನಮ್ಮ ಪರ್ಸ್ನಲ್ಗಾಗಿ ನಾನು ಹೋಗಿರಲಿಲ್ಲ. ಹಂಗಂತ ಹೇಳಿ ನಾನು ಶಾಶ್ವತವಾಗಿ ಅಕ್ಕನ್ನ ದೂರ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕಪ್ಪ ಅಂದರೆ, ಕೆಲವು ಜನ ಅಕ್ಕ ತಂಗಿದ್ದಿರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳು ಅಕ್ಕ ತಂಗಿದ್ದಿರು ಒಬ್ರಿಗೊಬ್ರು ಹೊಂದ್ಕೊಳ್ಳೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಅಕ್ಕನ ಮಖ ನೋಡಿ 6 ತಿಂಗಳು, ತಂಗಿ ಮಖ ನೋಡಿ 7 ತಿಂಗಳು ಅನ್ನಂಗೆ ಇರ್ತಾರೆ. ನಮಗೆ ಅದಿಷ್ಟ ಆಗಲ್ಲ. ನಾನು ನಮ್ಮ ಅಕ್ಕ, ನನಗೆ ನಮ್ಮ ಅಮ್ಮನಿಗಿಂತ ನಮ್ಮ ಅಕ್ಕನೇ ಒಂದು ಎರಡನೇ ತಾಯಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಕಷ್ಟನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಅಂದರೆ ನನ್ನ ಅಕ್ಕನೇ. ನಾನೇನು, ನಾನು ಯಾವ ಥರ ಇರ್ತೀನಿ, ನನಗೆ ಏನಿಷ್ಟ ಎಲ್ಲ ನಮ್ಮ ಅಕ್ಕನೇ. ಆಮೇಲೆ ನಾನು ಬ್ಲೌಸ್ ಹೊಲಿಸ್ಬೇಕಾದ್ರೆ ಪ್ರತಿ ಫ್ರೀಯಾಗಿ ನನಗೆ ಬ್ಲೌಸ್ ಹೊಲ್ಕೊಡೋದು, ಯಾವತ್ತೂ 1 ರೂಪಾಯಿ ದುಡ್ಡು ನನ್ನ ಹತ್ರ ಇಸ್ಕೊತಾ ಇರಲಿಲ್ಲ. ಇನ್ನು ಬೇರೆ ಎಲ್ಲ ಹೆಂಗೋ ಗೊತ್ತಿಲ್ಲ, ನಮ್ಮ ಅಕ್ಕ ಮಾತ್ರ ನನಗಂತೂ 1 ರೂಪಾಯಿ ಇಸ್ಕೊಂಡಿಲ್ಲ, ಆ ಥರ ಬ್ಲೌಸ್ ಹೊಲ್ಕೊಡೋದು. ಆಮೇಲೆ ನಾನು ಹೋಗಿ ಅಷ್ಟೇ, ಯಾವ್ದಾನ ಸೀರೆ ಉಡಬೇಕು ಅಂದರೆ ನಾನೇ ತಗೊಂಡು ಉಟ್ಕೊಂಬಿಡ್ತೀನಿ, ನನಗೆ ಕೈ ಹಿಡಿಯಲ್ಲ. ಆಮೇಲೆ ಅವ್ರ ಮನೆಗೆ ಹೋದ್ರೆ ಏನು ಗೊತ್ತಾ, ನಮ್ಮ ಅಕ್ಕ ತೋರಿಸ್ಕೊಳ್ಳಲ್ಲ ಅಷ್ಟೇ, ಆದರೂ ನನ್ನನ್ನು ನಮ್ಮ ಅಕ್ಕ ಮಗಳ ಥರನೇ ನೋಡಿರೋದು. ಯಾಕಂದರೆ ನನಗೆ ನಮ್ಮ ಅಕ್ಕನ ಮಕ್ಕಳು ಅಷ್ಟೇ ಒಂದು ಪ್ರೀತಿ ಸಿಕ್ತು. ಆಮೇಲೆ ಅಲ್ಲಿ ಖುಷಿ ಆಯಿತು ನನಗೆ, ಜಾತ್ರೆಗೆ ಹೋಗಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. ನನ್ನ ಸೊಸೆನೂ ಅಷ್ಟೇ, ಎಲ್ಲರೂ ಅಷ್ಟೇ, ಒಂದು ಪ್ರೀತಿ ವಿಶ್ವಾಸ, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು. ನಮ್ಮ ಮಾವ ಒಂದು ಸ್ವಲ್ಪ ಒರಟು ಅಷ್ಟೇ ಮಾತಲ್ಲಿ, ಅಷ್ಟು ಬಿಟ್ಟರೆ ನಮ್ಮ ಮಾವನೂ ಅಷ್ಟೇ ಒಂದು ದಿವಸನೂ ನನ್ನನ್ನು ಸ್ವಂತ ಮಗಳ ಥರನೇ ನೋಡ್ಕೊಂಡಿರೋದು. ನನ್ನ ಮಾವ ಮದುವೆಯಾಗಿ ಬಂದಾಗ ನಾನು ಇನ್ನೂ ಚಿಕ್ಕ ಏಜ್ ಅವಾಗ, ಇನ್ನೂ ಒಂದು ಸ್ವಲ್ಪ ಚಿಕ್ಕ ಅಂದರೆ ಚಿಕ್ಕ ಹುಡುಗಿ ನಾನು ಅವಾಗ. ಆವಾಗಲಿಂದಲೂ ನಮ್ಮ ಮಾವ ನನ್ನನ್ನು ಮಗಳ ಥರನೇ ನೋಡಿರೋದು. ಯಾವತ್ತೂ ಒಂದು ದಿವಸನೂ ನನ್ನನ್ನು ಬೇರೆ ಥರ ನಮ್ಮ ಮಾವ ನೋಡೇ ಇಲ್ಲ. ಅದು ಒಂಥರ ನನಗೆ ಎರಡನೇ ಅಪ್ಪ ಇದ್ದಂಗೆ ನಮ್ಮ ಮಾವ. ಆದರೂ ಮಾತಲ್ಲಿ ಒರಟು ಅಷ್ಟು ಬಿಟ್ಟರೆ ಪ್ರೀತಿ ಅಷ್ಟೇ ನಮ್ಮ ಮಾವ ತೋರಿಸ್ಕೊಳ್ಳಲ್ಲ ಅದನ್ನು. ನನಗೆ ಒಂದು ಏನಪ್ಪ ಅಂದರೆ ಅಷ್ಟು ಒಂದು ನನಗೆ ಅವರು ಮಗಳು ಥರನೇ ನೋಡ್ಕೊತಾರೆ, ಅಷ್ಟೇ ಒಂದು ಪ್ರೀತಿ ಸಾಕು ನನಗೆ. ಹಂಗಾಗಿ ನಾನು ಇದನ್ನ ಏನಕ್ಕಪ್ಪ ಹೇಳಿದೆ ಅಂದರೆ, ಒಂದು ಸಂಬಂಧದಲ್ಲಿ ಎಷ್ಟು ಪ್ರೀತಿ ಅನ್ನೋದನ್ನ ನಾವು ಒಂದು ವರ್ಷ 2 ವರ್ಷ ಆದಮೇಲೆ ನೋಡಬೇಕು ಆ ಪ್ರೀತಿ ಹೆಂಗಿರುತ್ತೆ ಅಂತ. ನಾನು ಒಂದು ವರ್ಷ 2 ವರ್ಷದ ಮೇಲೆಲ್ಲ ನಾನು ಯಾವಾಗಲೂ ನೋಡಿದ್ದೀನಿ. ಕೆಲವು ಜನಕ್ಕೆ ಅದು ಗೊತ್ತಾಗಲ್ಲ. ಅವ್ರೇನು ಗೊತ್ತಾ, ಸ್ವಾರ್ಥಿಗಳು. ಅವ್ರಿಗೆ ಸಂಬಂಧದ ಬೆಲೆನೇ ಗೊತ್ತಿರಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋ ಬೆಲೆ ಗೊತ್ತಿರಲ್ಲ. ನನಗಂತೂ ಸಖತ್ತು ಇಷ್ಟ, ಒಂಥರ ಖುಷಿ ಆಯಿತು ನನಗೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ದಕ್ಕೆ. ಆ ಥರ ನಾವು ಯಾವತ್ತಾದ್ರು ಒಂದು ದಿನ ಸೇರಬೇಕು ಸಂಬಂಧಿಕರೆಲ್ಲ ಆ ಥರ. ಆಮೇಲೆ ನನಗೆ ನಮ್ಮ ಸಂಬಂಧಿಕರಲ್ಲಂತೂ ಫೋನ್ ನಂಬರ್ಗಳು ತಗೊಬಿಡ್ತಾರೆ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದಿರ ಮಕ್ಕಳಾಗಲಿ ಫೋನ್ ನಂಬರ್ಗಳು ತಗೊಬಿಡ್ತಾರೆ, ಫೋನ್ಗಳು ಮಾಡಲ್ಲ. ಆಮೇಲೆ ಯಾವತ್ತಾನ ಒಂದು ದಿವಸ ನಾವೇ ಪ್ರೀತಿಯಿಂದ ನಮ್ಮ ಅಣ್ಣಂದಿರು ನಮ್ಮ ತಮ್ಮಂದಿರು ಅಂತೇಳಿ ನಾವು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಆಮೇಲೆ ಎದ್ರಿಗೆ ನಿಂತ್ಕೊಂಡ್ರೆ ಮಾತಾಡ್ಸಲ್ಲ. ಆಮೇಲೆ ಏನೋ ಒಂಥರ ತೋರಿಸ್ತಾರೆ ಬುದ್ಧಿಗಳ್ನ. ಆಮೇಲೆ ದುಡಿತೀವಿ ದುಡಿತೀವಿ ಅಂತ 24 ಗಂಟೆ ದುಡಿತಿರ್ತಾರೆ. ದುಡೀರಿ ನೀವು, ಸಂತೋಷ. ಆದರೆ ಸಂಬಂಧಕ್ಕೆ ಒಂದು ಟೈಮ್ ಕೊಡಬೇಕಲ್ವ, ಅಕ್ಕ ತಂಗಿದ್ದಿರು ಅಂದರೆ ಒಂದು ಟೈಮ್ ಕೊಡಬೇಕಲ್ವ. ನಾವು ಚಿಕ್ಕ ಮಕ್ಕಳಿಂದ ಹೆಂಗಿದ್ವಿ ಅಂದರೆ ಎಲ್ಲ ಅಣ್ಣ ನಮ್ಮ ಅಪ್ಪನ ಅಣ್ಣ ತಮ್ಮಂದಿರ ಮಕ್ಕಳೆಲ್ಲರೂ ಒಂದು ಕುಟುಂಬದ ಥರ ಇದ್ವಿ. ಆಮೇಲೆ ನಮ್ಮ ಅಮ್ಮನ ಅಕ್ಕ ತಂಗಿದಿರ ಮಕ್ಕಳು ಅಷ್ಟೇ, ಮಾತಾಡ್ಸೋದೇ ಕಷ್ಟ, ಫೋನ್ ಮಾಡೋದೇ ಕಷ್ಟ. ಅದೇನೋ ಗೊತ್ತಿಲ್ಲ, ಅವ್ರಿಗೆ ಸಂಬಂಧದ ಬೆಲೆನೂ ಗೊತ್ತಿಲ್ಲ, ಭಾವನೆಗಳು ಗೊತ್ತಿಲ್ಲ. ಎಲ್ಲನ ಸಿಕ್ಕಿದಾಗಲೂ ಅಷ್ಟೇ ಮಾತಾಡಲ್ಲ. ಒಂಚೂರು ಚಿಕ್ಕ ಫಂಕ್ಷನ್ಗೆ ಕರೀಲಿ, ಹೋಗೋಣ ಮಾತಾಡ್ಸೋಣ. ಆಮೇಲೆ ಒಂದು ಹಬ್ಬ ಆಗಲಿ, ಒಂದು ಜಾತ್ರೆ ಆಗಲಿ, ಏನೇ ಒಂದು ಫಂಕ್ಷನಿಗೆ ಕರೀಲಿ, ಹೋಗೋಣ ಮಾತಾಡ್ಸೋಣ, ಅವ್ರ ಮನೆಗೆ ನಾವು ಹೋಗೋಣ, ನಮ್ಮ ಮನೆಗೆ ಅವ್ರಿಗೆ ಕರೆಯೋಣ ಅನ್ನೋದಿತ್ತು. ಯಾರೂ ತಿನ್ನೋಕೆ ಉಣ್ಣೋಕ್ಕೋಸ್ಕರನೇ ಯಾರೂ ಬರೋಲ್ಲ. ಒಂದು ಸಂಬಂಧ, ಒಂದು ಭಾವನೆ, ಒಂದು ಪ್ರೀತಿ ಇರಬೇಕು. ಆ ಥರ ಯಾರೂ ಇಲ್ಲ ನಮ್ಮಿದ್ರಲ್ಲೆಲ್ಲ. ಜಾಸ್ತಿ ಅಂದರೆ ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕವ್ರ ಮನೆಗೆ ನಾನು ಹೋಗ್ತಿರ್ತೀನಿ, ಬರ್ತಿರ್ತೀನಿ. ನಮ್ಮ ಮನೆಗೆ ಯಾವಾಗನಾದ್ರು ಬರ್ತೈತೆ ಅಂದರೆ ನಾವು ಯಾವತ್ತೂ ಸ್ವಾರ್ಥ ಬುದ್ಧಿ ನೋಡಿಲ್ಲ.
ಸ್ವಾರ್ಥದ ಥರ ನಮಗಿಲ್ಲ, ನಾವು ಯಾವತ್ತೂ ಸ್ವಾರ್ಥಿಗಳಾಗೂ ಇಲ್ಲ. ಹಂಗಾಗಿ ನಮ್ಮ ಅಣ್ಣನೂ ಅಷ್ಟೇ, ನಮ್ಮ ಅಣ್ಣನೂ ನಮ್ಮನ್ನು ಇಬ್ಬರು ತಂಗಿದಿರನ್ನ ಹಂಗೆ ಪ್ರೀತಿ ಮಾಡುತ್ತೆ, ಎಲ್ಲನ ಸಿಕ್ಕಲಿ ನಮ್ಮನ್ನು ಹಂಗೆ ಇಷ್ಟಪಡುತ್ತೆ. ನಮ್ಮ ಅಣ್ಣನೂ ಅಷ್ಟೇ ನಮ್ಗೆ ಯಾವತ್ತೂ ಇದು ಮಾಡಿಲ್ಲ. ಕೆಲವು ಜನಗಳು ಬೇರೆಯವ್ರಿಗೆಲ್ಲ ನಾನು ಇದು ಮಾಡಲ್ಲ, ಕೆಲವು ಜನ ಫೋನ್ ಮಾಡಿದ್ರೂ ಸರಿಯಾಗಿ ಫೋನ್ ರಿಸೀವ್ ಮಾಡಲ್ಲ, ಅದೇನೋ ಗೊತ್ತಿಲ್ಲ. ನಮಗೂ ಅಷ್ಟೇ ಇರುತ್ತೆ, ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳ ಜೊತೆ ಫ್ರೀ ಟ್ರಿಪ್ ಹೋಗಬೇಕು, ಮತ್ತು ದೇವಸ್ಥಾನಗಳ್ಗೆ ಹೋಗ್ಬೇಕು ಅನ್ನೋ ಆಸೆ. ಒಂದು ದಿವಸ ಎಲ್ಲ ಕುಟುಂಬ ಸೇರ್ಕೊಂಡು ಮಕ್ಳು, ಹೆಣ್ಮಕ್ಳು, ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳೆಲ್ಲ ಸೇರ್ಕೊಂಡು ಎಲ್ಲಾನ ಹೊರ್ಗಡೆ ಹೋದ್ರೆ ಖುಷಿನೇ ಬೇರೆ. ಆ ಥರ ಬಾಂಧವ್ಯನೇ ಇಲ್ಲ. ಬರೀ ದುಡಿತೀನಿ ದುಡಿತೀನಿ, ಆಮೇಲೆ ನಂಬರ್ಗಳು ತಗೊಂತವೆ, ಫೋನೇ ಮಾಡಲ್ಲ, ಫೋನ್ಗಳೇ ಮಾಡಲ್ಲ. ಆಮೇಲೆ ನಾವಾಗ ನಾವು ಮಾಡಿದ್ರು ಆಮೇಲೆ ಮಾಡ್ತೀನಿ ತಡೆಯಮ್ಮ, ಬ್ಯುಸಿ ಇದ್ದೀನಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಮಾಡ್ತೀನಿ ಅಂತಾರೆ, ಮಾಡೋದೇ ಇಲ್ಲ. ನಾವು ಅದು ನೋಡಿ ಫೋನ್ಗಳು ಮಾಡೋಕ್ಕೋಗಲ್ಲ, ಬೇಡ ಇವ್ರು ಬ್ಯುಸಿ ಇರ್ತಾರೆ ಪಾಪ, ಅವರೇನೋ ಬಿಗ್ನೆಸ್ಗಳಾಗ ಬ್ಯುಸಿ ಇರ್ತಾರೆ, ಏನೋ ವರ್ಕ್ ಮಾಡ್ತಿರ್ತಾರೆ, ಕಂಪ್ಯೂಟ್ರ್ ಮುಂದೆ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಅಂದ್ಬಿಟ್ಟು ನಾವು ಅವ್ರಿಗೆ ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ. ಆಮೇಲೆ ನಾನು ಇನ್ನೂ ಒಂದು ಹೇಳ್ತೀನಿ, ನೀವಿರಿ, ನೀವು ನಿಮಗಂತೂ ಸಂಬಂಧಗಳು ಯಾರೂ ಬೇಡ, ನೀವು ಸ್ವಾರ್ಥಿಗಳಾಗೋಗಿದ್ದೀರ. ಆದರೆ ಸ್ವಾರ್ಥ ಬುದ್ಧಿನ ನಿಮ್ಮ ಮಕ್ಳಿಗೂ ಕಲಿಸ್ಬಿಟ್ಟಿದ್ದೀರ ಕೆಲವು ಜನಗಳು. ಅವಕ್ಕೂ ಅಷ್ಟೇ, ನಮ್ಮ ಅತ್ತೆದಿರು, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ ಅನ್ನೋ ಗುರ್ತೇ ಬಿಟ್ಬಿಟ್ಟಿದ್ದೀರ. ಆಮೇಲೆ ಇನ್ನೂ ಒಂದು, ನನ್ನ ಮಗನ್ಗೆ ಇವತ್ತೂ ಗೊತ್ತಿಲ್ಲ ನನ್ನ ಸಂಬಂಧಿಕರಾಗ ಯಾರ್ಯಾರು ನನ್ನ ಸಂಬಂಧ ಆಗಬೇಕು ಅಂತ. ನನ್ನ ಸಂಬಂಧನೇ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳು ಯಾರು ನನಗೆ ಯಾರು ಏನು ಅಂತ ನನ್ನ ಮಗನ್ಗೆ ಇವತ್ತೂ ಸರಿಗೆ ಗೊತ್ತಿಲ್ಲ. ಯಾಕಂದರೆ ಅವ್ನು ಬರಲ್ಲ, ಹೋಗಲ್ಲ, ಆಮೇಲೆ ಫೋನ್ಗಳಲ್ಲಿ ಮಾತಾಡ್ಸಲ್ಲ. ಹಾಗಾಗಿ ಅವ್ನಿಗೆ ಇದುವರೆಗೂ ಅವ್ರ ಮುಖಗಳೇ ಅವ್ನು ನೋಡಿಲ್ಲ. ಯಾವತ್ತಾನ ಒಂದು ದಿವಸ ಎದ್ರಿಗೆ ಸಿಕ್ಕಿದ್ರೂ ನೀವಾಗ ನೀವೇ ನನ್ನ ಮಗನ ಪರಿಚಯ ಮಾಡ್ಕೋಬೇಕು. ನಿಮ್ಮ ಅಮ್ಮನ ಅಣ್ಣ ನಾನು, ನಿಮ್ಮ ಅಮ್ಮನಿಗೆ ಅಣ್ಣ ಆಗಬೇಕು, ನಿಮ್ಮ ಅಮ್ಮಂಗೆ ತಮ್ಮ ಆಗಬೇಕು, ನಿಮ್ಮ ಅಮ್ಮಂಗೆ ನಾನು ತಂಗಿ ಆಗಬೇಕು, ಅಕ್ಕ ಆಗಬೇಕು ಅಂತ ನೀವೇ ಪರಿಚಯ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಅವ್ನು ಯಾವತ್ತೂ ನಿಮ್ಮನ್ನಂತೂ ನೆನ್ಪಿಟ್ಕೊಳ್ಳಲ್ಲ. ನಿಮ್ಮ ಮಕ್ಕಳು ಅಷ್ಟೇ ನಮ್ಮನ್ನು ನೆನ್ಪಿಟ್ಕೊಳ್ಳಲ್ಲ. ಯಾಕಂದರೆ ನೀವು ಆ ಥರ ಬೆಳೆಸ್ಬಿಟ್ಟಿದ್ದೀರ. ನಾನು ಹೇಳ್ಕೊಡ್ತಿರ್ತೀನಿ ನನ್ನ ಮಗನ ಇಂಥವ್ರು ಹಿಂಗೆ ಆಗಬೇಕು ಅಂತ, ಆದರೂ ಅವನು ಮುಂದೆ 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 ಅವಕ್ಕೇನು ಗೊತ್ತಾಗಲ್ಲ. ಯಾಕಂದರೆ ಮಕ್ಕಳಿಗೂ ಅದೇ ಥರ ಬುದ್ಧಿ ಕಲಿಸ್ಬಿಟ್ಟಿದ್ದೀರ, ಎಲ್ಲ ಸ್ವಾರ್ಥಿಗಳಾಗಿ ಹೋಗ್ಬಿಟ್ಟಿದ್ದೀರ. ಸ್ವಾರ್ಥ ಅಷ್ಟೇ, ನಾವು ಬದುಕಬೇಕು, ನಾವು ಚೆನ್ನಾಗಿರಬೇಕು, ಚೆನ್ನಾಗಿರಿ ಸಂತೋಷ, ಎಲ್ಲರೂ ಬದುಕೋಕ್ಕೋಸ್ಕರನೇ ಇರೋದು. ಆದರೆ ಅದರಲ್ಲೂ ಒಂದು ಸಂಬಂಧ ಅಂತ ಇರುತ್ತಲ್ವ, ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳು ಅಂತ ಇರ್ತಾರಲ್ವ, ಅವ್ರನ್ನೂ ಮಾತಾಡಿಸ್ಬೇಕು. ಫೋನ್ ನಂಬರ್ ತಗೊಂಡಿದ ತಕ್ಷಣ ಫೋನ್ ಮಾಡೋಕ್ಕೇನು ನಿಮಗೆ, ಫೋನ್ ಮಾಡಿ ಮಾತಾಡ್ಸಿದ್ರೇನು ಅಲ್ವಾ? ಯಾವತ್ತೇ ಆಗಲಿ ಒಂದು ಕಷ್ಟಕ್ಕೆ ಬನ್ನಿ, ಕಷ್ಟಕ್ಕೆ ಬರ್ರಿ. ಅವ್ರ ಮನೆ ಫಂಕ್ಷನ್ಗಳು ಮಾಡ್ದಾಗ ಕರೀತಾರಲ್ವ, ಪ್ರೀತಿಯಿಂದ ಕರೀತಾರೆ ಅವರು, ದ್ವೇಷದಿಂದ ಕರೆಯಲ್ಲ ನಿಮ್ಮನ್ನು, ಪ್ರೀತಿಯಿಂದ ಕರೀತಾರೆ, ಬರಲಿ ಹೋಗಲಿ ಅಂತ. ಆದರೂ ನೀವು ಬರೋಲ್ಲ, ಯಾಕಂದರೆ ನಿಮ್ಗೆ ಅಂಥ ಪ್ರೀತಿ ಎಲ್ಲ ಗೊತ್ತಿಲ್ವಲ್ಲ, ಎಲ್ಲ ಬರೀ ದುಡ್ಡಿನಲ್ಲಿ ಇರ್ತೀರಲ್ವ ನೀವು. ಹಂಗಾಗಿ ದುಡ್ಡು ಸ್ವಾರ್ಥ, ಸ್ವಾರ್ಥಕ್ಕೋಸ್ಕರನೇ ಬದುಕ್ಬಿಟ್ಟಿದ್ದೀರ. ಅಂದರೆ ನಮ್ಮಪ್ಪನ ಅಣ್ಣ ತಮ್ಮಂದಿರು ಮಕ್ಕಳೆಲ್ಲರೂ ಅಷ್ಟೇ ಸ್ವಾರ್ಥಿಗಳೇ. ನಾನು ಇದನ್ನ ನೇರ ನೇರವಾಗಿ ಹೇಳ್ತೀನಿ, ಎದ್ರಿಗೆ ನಿಂತ್ಕೊಂಡ್ರು ಏನಕ್ಕ ಏನಕ್ಕ ಅಂತಲೂ ಮಾತಾಡ್ಸ್ದಂಥ ಒಂಥರ ಸ್ವಾರ್ಥಿಗಳು. ಅದಕ್ಕೆ ಇತ್ತೀಚೆಗೆ ನಾನೊಂದಿಬ್ಬರು ಮಾರಿ ಫೋನ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಅವ್ರ ನಂಬರ್ಗಳು ಸಹ ನಾನು ಮಡಿಕೊಂಡಿಲ್ಲ, ಯಾಕಂದರೆ ನನಗೆ ಇಷ್ಟ ಆಗಲ್ಲ ಅವೆಲ್ಲ. ಮಾತಾಡ್ಸ್ಬೇಕಾದ್ರೆ ನಗ್ನಗ್ತಾ ಮಾತಾಡಿಸ್ಬೇಕು, ಒಂದು ಖುಷಿ ಇರುತ್ತೆ.
ಅಲ್ವಾ? ಎಲ್ಲರೂ ಸೇರಿ ಎಷ್ಟು ಖುಷಿ. ಒಂದು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳೆಲ್ಲ ಸೇರ್ಕೊಂಡಾಗ ನಮಗಾಗೋ ಆನಂದನೇ ಬೇರೆ, ಆ ಖುಷಿನೇ ಬೇರೆ. ಎಲ್ಲ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಎಷ್ಟು ಚೆನ್ನಾಗಿರ್ಬೋದು. ಆದರೆ ಒಬ್ರಿಗೊಬ್ರು ಸೇರಲ್ಲ, ಒಬ್ರ ಮುಖಗಳು ಒಬ್ರು ನೋಡೋವಲೆ ಸುಮಾರು ವರ್ಷಗಳಾಗಿ ಹೋಗೈತೆ. ಮೊನ್ನೆ ನಮ್ಮ ಅಕ್ಕವ್ರ ಮನೆಗೆ ನನಗೆ ಕೊಟ್ಟು ನಾನು ಅದು ಪ್ರೀತಿ ಸಾಕು ನನಗಷ್ಟೇ. ನನಗೇನು ಗೊತ್ತಾ, ನಮ್ಮ ಅಕ್ಕನ ಮನೆ ಒಂದು ಬಿಟ್ಟರೆ ನನಗೆ ಇನ್ಯಾವ ಸಂಬಂಧದಲ್ಲೂ ನನಗೆ ನಂಬಿಕೆ ಇದಿಲ್ಲ. ಆಮೇಲೆ ನಾನು ಯಾರ ಮನೆ ಬಾಗ್ಲಿಗೂ ಹೋಗೋದಿಲ್ಲ. ಯಾಕಂದರೆ ಎಲ್ಲ ಒಂಥರ ದುಡ್ಡಿಂದೆ ಬಿದ್ದುಬಿಟ್ಟವ್ರೆ. ದುಡ್ಡು ಅಷ್ಟೇ ಅವ್ರಿಗೆ ಬೇಕು, ಮುಖ್ಯವಾಗಿ ಅವ್ರಿಗೆ ದುಡ್ಡು ಬೇಕಷ್ಟೇ, ಇನ್ನೇನು ಬೇಡ, ಸಂಬಂಧಗಳೇ ಬೇಡ. ಆಮೇಲೆ ಯಾರಾದರೂ ತೀರೋದಾಗ ಬರ್ತಾರೆ, ಯಾರನ್ನ ತೀರೋದಾಗ ಲಾಸ್ಟಿಗೆ ಮುಖ ನೋಡೋಕೆ ಬರ್ತಾರೆ, ಅವಾಗ ಬರ್ತಾರೆ. ಯಾಕಂದರೆ ನಿಮಗೆ ನಾನು ಒಂದು ಮಾತು ಹೇಳ್ತೀನಿ, ನೀವೇನು ಅಂದ್ಕೊಂತೀರೋ ಗೊತ್ತಿಲ್ಲ, ಯಾರನ್ನ ತೀರೋದಾಗಲೂ ನೀವು ಬರಬೇಡ್ರಿ, ನೀವು ದುಡ್ಕೊಂಡೇ ಇದ್ಬಿಡಿ. ಅವಾಗ ನೀವು ಜೀವಂತವಾಗಿದ್ದು ಚೆನ್ನಾಗಿದ್ದು ಖುಷಿಯಾಗಿದ್ದರೆ ಮಾತ್ರ ಬರಲ್ಲ ನೀವು. ಆವಾಗ ಬಂದು ಏನಮ್ಮ ಅಂತ ಒಂದೆರಡು ದಿನ ಖುಷಿಯಾಗಿ ಇದ್ದೋಗಲ್ಲ, ಖುಷಿಯಾಗಿ ಎಲ್ಲರ ಜೊತೆಗೂ ಮಾತಾಡಲ್ಲ. ಯಾರನ್ನ ತೀರೋದಾದಂಥ ಕಾಲಕ್ಕೆ ಏನಕ್ಕೆ ಬರ್ತೀರಾ? ನೀವು ಅಲ್ಲೇ ಇದ್ಬಿಡಿ. ತೀರೋದಾಗ ಬರ್ತಾರೆ ಸುಮಾರು ಜನ ನೋಡಿದ್ದೀನಿ. ಯಾರನ್ನ ನಾನು ನನಗಿದಾಗಿರೋ ಅನುಭವ, ಯಾರಾದರೂ ತೀರೋಗ್ಬಿಟ್ರು ಅಂದರೆ ಎಷ್ಟು ದೂರ ಇದ್ದರೂ ಓಡಿ ಬಂದುಬಿಡ್ತಾರೆ. ಯಾರೇನು ಅಮೇರಿಕದಲ್ಲಿಲ್ಲ, ಇಲ್ಲ ದುಬೈಯಾಗಿಲ್ಲ, ಇಲ್ಲ ಅಲ್ಲಿ ಇಲ್ಲಿ ಬೇರೆ ದೇಶದಾಗಿಲ್ಲ, ಇರೋದೇ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲೂ ನಮ್ಮ ತುಮಕೂರು ಸುತ್ತಮುತ್ತಲೇ ಇದ್ದೀರಾ, ಆದರೂ ಒಬ್ರಿಗೆ ಮಾತಾಡ್ಸಲ್ಲ, ಒಬ್ರ ಹತ್ರ ಮನೆ ಹತ್ರ ಬರಲ್ಲ. ನೀನು 10 ಸಲ ಕರಿ ಬರಲ್ಲ. ಆಮೇಲೆ ಅವರು ಏನಕ್ಕೂ ಬರಲ್ಲ, ಅವರು ಕರೆಯಲ್ಲ, ಅವರೊಬ್ರ ಮನೆಗೆ ಬರೋದು ಇಲ್ಲ. ಅವರು ಯಾರನ್ನೂ ಕರೆದು ಭಾವಿಸಲ್ಲ, ಭಾವ್ಸೋರ್ ಮನೆಗೂ ಅವ್ರು ಬರಲ್ಲ. ಯಾಕಂದರೆ ಅವ್ರಿಗೆ ಭಯ ಒಂಥರ. ಯಾಕೆ ಭಯ ನಿಮಗೆ? ಯಾಕಂದರೆ ಎಲ್ಲಿ ಚೆನ್ನಾಗಿದ್ದೀವಿ, ಎಲ್ಲಿ ಕಷ್ಟ ಸುಖ ಕೇಳೋದು, ನಮ್ಮನ್ನೆಲ್ಲಿ ದುಡ್ಡು ಕೇಳ್ಬಿಡ್ತಾರೋ ಅಂತ. ದುಡ್ಡುಗಳು ಯಾರು ಕೇಳಲ್ಲ, ಸಂಬಂಧನೇ ಬರೀ ದುಡ್ಡಿಂದೇ ಲೆಕ್ಕ ಹಾಕ್ತಾರೆ ಕೆಲವು ಜನ. ನಮ್ಮ ಸಂಬಂಧಿಕರಲ್ಲಿ ದುಡ್ಡಿಂದೇ ಲೆಕ್ಕ ಹಾಕ್ಬಿಡ್ತಾರೆ. ದುಡ್ಡಿಂದ ಲೆಕ್ಕ ಹಾಕಕ್ಕೆ ಹೋಗ್ಬೇಡ್ರಿ. ಮನುಷ್ಯ ಇವತ್ತಿರ್ತೀವಿ, ನಾಳೆ ಹೊರ್ಟೋಗ್ತೀವಿ. ಇರೋವರೆಗೂ ಖುಷಿಯಾಗಿ ಎಲ್ಲರ ಜೊತೆ ಬೆರಿಬೇಕು. ಸಂಬಂಧದ ಜೊತೆಗೆಲ್ಲ ಬೆರೆದ್ರೇ ಸಂಬಂಧ. ನನಗೆ ನಿಜವಾಗ್ಲೂ ನಮ್ಮ ಅಕ್ಕವ್ರ ಮನೇಲಿ ಜಾತ್ರೆಯಲ್ಲಿ ನಂಗೆ ಸಖತ್ ಖುಷಿ ಆಯಿತು. ಅದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ನಾನು ನಮ್ಮ ಅಕ್ಕ ಇವತ್ತು ಅಷ್ಟೇ ನನಗೆ ಯಾವಾಗನ ಏನನ್ನ ಕಷ್ಟ ಅಂದರೆ ಫೋನ್ ಮಾಡಿ ಕೇಳ್ತೈತೆ. ಮೊನ್ನೆ ನನ್ನ ತಲೆನೋವು ಅಂದಾಗ, ನನ್ನ ತಲೆನೋವು ಬಂದಿದ್ದ ದಿನ ಫೋನ್ ಮಾಡಿ ವಿಚಾರಿಸ್ತು ನಮ್ಮಕ್ಕ. ಏನಮ್ಮ ಅಡುಗೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ 7:30ಗೆ ಫೋನ್ ಮಾಡಿ ಅಡುಗೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ತುಂಬ ಅಂದರೆ ತುಂಬ ಒದ್ದಾಡ್ಬಿಟ್ಟೈತೆ ನಮ್ಮ ಅಕ್ಕ ಅವತ್ತು. ನನಗೆ ಫೋನ್ ಮಾಡಿ ಇಲ್ಲ ನಾನು ಹುಷಾರಾಗಿದ್ದೀನಿ ಚೆನ್ನಾಗಿದ್ದೀನಿ ಅಂದು. ತಿರ್ಗಾ ಇನ್ನೊಂದು ದಿವಸ ಇಬ್ಬರು ಸೇರಿ ಎಲ್ಲ ಹೋಗಿದ್ವಿ ನಮ್ಮ ಅಕ್ಕ ನಾನು. ನನ್ನನ್ನು ಅಲ್ಲಿ ನೋಡ್ತು ನಮ್ಮ ಅಕ್ಕ, ಅವಾಗ ಖುಷಿ ಆಯಿತು ನಮ್ಮ ಅಕ್ಕನಿಗೆ, ಸುಮ್ಮನೆ ಆಯಿತು, ಬರೋಕ್ಕೆ ಹೋಗಲಿಲ್ಲ. ಆದರೂ ಫೋನ್ ಮಾಡಿ ನನ್ನ ಕಷ್ಟಕ್ಕೆ ಸ್ಪಂದಿಸ್ತೈತೆ ನಮ್ಮ ಅಕ್ಕ, ನಂಗೆ ಸಾಕು, ಬೇರೆ ಯಾರೂ ಬೇಡ ನನಗೆ. ಯಾಕಂದರೆ ಎಲ್ಲರೂ ಅಣ್ಣ ತಮ್ಮಂದಿರೇ, ಎಲ್ಲರೂ ಅಕ್ಕ ತಂಗಿದಿರೇ. ಆದರೆ ನಮ್ಮ ಅಕ್ಕನ ಥರ ಮನಸ್ಸು ಎಲ್ಲರಿಗೂ ಬರೋಲ್ಲ. ನಮ್ಮ ಅಕ್ಕ ಎಲ್ಲರನ್ನೂ ಭಾವಿಸ್ತೈತೆ, ಎಲ್ಲರೂ ಬೇಕು ಅಂತೈತೆ. ಆದರೆ ಕೆಲವು ಜನ ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆಗಳೇ ಇರೋಲ್ಲ ಕೆಲವು ಜನಗಳಿಗೆ. ನೀವು ಎಷ್ಟು ಸತಿ ಕರೆದ್ರೂ ಏನೋ ಒಂಥರ ಬಿಂಕ ತೋರಿಸೋದು, ಪೋಸ್ ಕೊಡೋದು, ಆ ಥರ ಮಾಡ್ತಾರೆ. ಅದಕ್ಕೋಸ್ಕರ ಸಂಬಂಧದ ಬೆಲೆನೇ ಗೊತ್ತಿಲ್ಲದವ್ರಿಗೆ ಏನು ಕರೆಯೋಕ್ಕೂ ಹೋಗ್ಬಾರ್ದು. ಅವ್ರನ್ನೇನು ಏನಕ್ಕೂ ಅವ್ರನ್ನೇನು ಅಂದರೆ ಎಷ್ಟೋ ಜನ ಅನಾಥರವ್ರೆ, ನಿಜವಾಗ್ಲೂ ಸಂಬಂಧಗಳೇ ಇರೋಲ್ಲ, ಅಂಥವರೆಲ್ಲ ಇರ್ತಾರೆ. ಸಂಬಂಧಗಳ್ನ ಉಳಿಸ್ಕೊಳ್ಳೋಕ್ಕೆ ಕೆಲವು ಜನಕ್ಕೆ ಗೊತ್ತಿರೋಲ್ಲ. ಸಂಬಂಧಿಕ್ರು ಇಲ್ದವರು ಏ ನಮಗೊಬ್ರು ಯಾರಾನ ಇದ್ರೆ ಚೆನ್ನಾಗಿರೋದಲ್ವ ಅಂತಾರೆ. ಈ ಸಂಬಂಧ ಇರೋರಿಗೆ ಒಂಥರ ಬಿಂಕ, ಒಂಥರ ಏನೋ ಒಂಥರ ಪೋಸ್ ಕೊಡೋದು, ಆ ಥರ ಎಲ್ಲ ಮಾಡ್ತಾರೆ ನಮ್ಮ ಸಂಬಂಧಿಕರಲ್ಲಿ. ಆ ಥರ ಆ ಥರ ಎಲ್ಲರನ್ನೂ ಭಾವಿಸಿದ್ರು ಯಾರೂ ಬರೋಲ್ಲ. ಅದಕ್ಕೆ ನನಗಿದನ್ನು ಯಾಕೆ ಅಂದರೆ ನನಗಿದಾಗಿರೋ ಅನುಭವ ನಾನು ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ನನ್ನ ವೀಡಿಯೋ ನೋಡೋ ಅಂಥವ್ರಿಗೆ ಒಂದು ಕ್ಷಮೆ ಇರಲಿ. ಯಾಕಪ್ಪ ಅಂದರೆ ನನ್ನ ಮನಸ್ಸಲ್ಲಿರೋದನ್ನ ನಾನು ಹೇಳಿದ್ದೀನಿ. ಎಲ್ಲರಿಗೂ ಧನ್ಯವಾದ.